Hi, welcome back to our channel. Today vlog ಬಂದು ಬ್ರೇಕ್ಫಾಸ್ಟ್ ಡೈಲಿ vlog ಅಲ್ವಾ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಚಟ್ನಿ ಹೆಂಗೆ ಪ್ರಿಪೇರ್ ಮಾಡ್ತೀನಂತ ತೋರಿಸ್ತೀನಿ ಬನ್ನಿ. ಓಕೆ, ನೋಡಿ ದೋಸೆ ಹಿಟ್ಟು ನೈಟ್ ರುಬ್ಬಿಟ್ಟಿದ್ನಲ್ಲ ನಾನು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉಬ್ಬಿದೆ. ನಾನು ನೈಟ್ ರುಬ್ಬಿಟ್ಬಿಟ್ಟು ನೆನೆ ನೆನೆಸಿದ್ದೆ ಕೂಡ ಲೇಟು, ತುಂಬ ಲೇಟು ನೆನೆಸಿದ್ದು, 3 ಓ ಕ್ಲಾಕ್ ಮೇಲೆ ನೆನೆಸಿದ್ದೆ. ಬಟ್ ಆದ್ರೂ ತುಂಬ ಚೆನ್ನಾಗಿ ಬಂದಿದೆ ದೋಸೆ ಹಿಟ್ಟು. ನಾನು ದೋಸೆಗಂತಲೇ ಸಪ್ರೇಟಾಗಿ ನಾನು ಸಪ್ರೇಟ್ ಸಪ್ರೇಟ್ ರೈಸನ್ನು ಯೂಸ್ ಮಾಡ್ತೀನಿ. ದೋಸೆಗೆ ಸಪ್ರೇಟು ಮತ್ತು ಇಡ್ಲಿಗೆ ಸಪ್ರೇಟು, ಈ ಥರ ಎರಡು ಅಕ್ಕಿನ ಯೂಸ್ ಮಾಡ್ಕೊತೀನಿ. ಬಟ್ ದೋಸೆಗಂತ ಸ್ವಲ್ಪ ಮಿಕ್ಸ್ಡ್ ರೈಸ್ ಮಾಡ್ತೀನಿ ಸಮ್ಟೈಮ್ಸು ಬೇಳೆಗಳು ಕೂಡ ಹಾಕ್ತೀನಿ. ಅದು ಕೂಡ ಚೆನ್ನಾಗಿರುತ್ತೆ. ನಾವು ಬೇಳೆ ಎಲ್ಲ ಹಾಕಿ ಮಾಡಿದಾಗ ಚೆನ್ನಾಗಿರುತ್ತೆ. ಅದು ಒಬ್ಬರು ಹೇಳ್ಕೊಟ್ಟಿರೋದು ನನಗೆ, ಅದನ್ನು ಒಂದು ಸತಿ ತೋರಿಸ್ತೀನಿ. ಸೇಮ್ ಅದು ಹೆಂಗೆ ಬರುತ್ತೆ ಗೊತ್ತಾ, ಬೇಳೆ ಹಾಕಿ ಮಾಡಿದ್ರೆ ಸ್ವಲ್ಪ ಕಡಲೆಬೇಳೆ ಮತ್ತು ಎಲ್ಲ ಸ್ವಲ್ಪ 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 ನಾನು ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡೋದು ಬಂದು ಉದ್ದಿನ ಬೇಳೆನೇ. ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಇನ್ನೂ ಕೆಲವೊಂದೆಲ್ಲ ಯೂಸ್ ಮಾಡ್ತೀನಿ. ನೋಡಿ ಸಂಡೇ ಅಲ್ವಾ, ಮ್ಯೂಸಿಕ್ ಹಾಕ್ಬಿಟ್ರು. ನಾನು ಇನ್ನು ಮತ್ತು ವಾಯ್ಸ್ ಓವರೇ ಕೊಡಬೇಕಷ್ಟೇ ಇದಕ್ಕೆ. ಇವಾಗ ಬಂದು ನಾನು ಚಟ್ನಿಗೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ತೆಂಗಿನಕಾಯಿ ನೋಡಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಹಸಿಮೆಣಸಿನ್ಕಾಯಿ ಅಷ್ಟೇ. ನಾವು ಸ್ವಲ್ಪನೇ ನಾನು ಚಟ್ನಿ ಮಾಡ್ತಿರೋದು, ನಾನ್ ವೆಜ್ ಮಾಡೋದ್ರಿಂದ. ಆಮೇಲೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸಾಲ್ಟು, ಮತ್ತು ಒಂದು 4 ಬೆಳ್ಳುಳ್ಳಿ. ಇದಿಷ್ಟು ನೀವು ರುಬ್ಕೊಂಬಿಟ್ರೆ ನಿಮಗೆ ಚಟ್ನಿ ಅನ್ನೋದು ರೆಡಿ ಆಗುತ್ತೆ. ಅದು ಸಿಂಪಲಾಗಿ ಬೇಗ ಮಾಡುವಂಥ ಚಟ್ನಿ ಇದು. ನಾನು ಇದಿಷ್ಟನ್ನು ರುಬ್ಕೊಂಡು ಬರ್ತೀನಿ, ಆಮೇಲೆ ದೋಸೆ ಹಾಕೋದನ್ನ ನಾನು ತೋರಿಸ್ತೀನಿ. ಓಕೆ, ಇವಾಗ ನೋಡಿ ಚಟ್ನಿ ರೆಡಿ ಆಯಿತು. ಇದು ಲೈಕ್ ಯಾವ ಥರ ಇರುತ್ತೆ ಅಂದರೆ, ಹೋಟೆಲಲ್ಲಿ ನೀವು ತಿಂತೀರಲ್ಲ ಚಟ್ನಿ, ಸೇಮ್ ಅದೇ ಟೇಸ್ಟ್ ಬರುತ್ತೆ ಇದು. ನಾನು ಸಮ್ಟೈಮ್ಸ್ ಅಷ್ಟೇ ಈ ಥರ ಮಾಡ್ತೀನಿ. ನಾರ್ಮಲಾಗಿ ನಾನು ಕಡಲೆ ಬೀಜ ಚಟ್ನಿನೇ ಜಾಸ್ತಿ ಮಾಡೋದು, ಅದು ಇಷ್ಟಪಡ್ತಾರೆ ಮನೇಲಿ. ಹಾಗಾಗಿ ಇವಾಗ ಚಟ್ನಿ ಬಂದು ರೆಡಿಯಾಗಿದೆ. ಸದ್ಯಕ್ಕೆ ಸಾಕು, ಇವಾಗ ಬ್ರೇಕ್ಫಾಸ್ಟ್ಗೆ ಸಾಕು ಇಷ್ಟು ಚಟ್ನಿ ನಮಗೆ. ಇವಾಗ ಬಂದು ನಾನು ದೋಸೆನ ಮಾಡಿ ತೋರಿಸ್ತೀನಿ. ದೋಸೆಗೆ ಆಲ್ರೆಡಿ ನಾನು ಹೇಳಿದ್ನಲ್ವ, ನೋಡಿ ಹಿಟ್ಟೆಲ್ಲ ಇನ್ನೊಂದು ಈ ಥರ ಇದೆ. ಇದಕ್ಕೆ ಸ್ವಲ್ಪ ವಾಟ್ರ್ ಮಿಕ್ಸ್ ಮಾಡ್ಕೊತೀನಿ. ನೈಟೇ ಬಂದು ನಾನು ಸಾಲ್ಟೆಲ್ಲ ಹಾಕಿಟ್ಟಿರ್ತೀನಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಸೋಡಾ ಬೆರೆಸ್ಕೊತೀನಿ. ಒಂದು ಚಿಟಕಿ ಸೋಡಾ ಸಾಕು ನಿಮಗೆ. ತುಂಬ ತುಂಬ ಹಾಕೋಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಒಂದು ಚಿಟಕಿ ಅಷ್ಟು ಹಾಕ್ಕೊಳ್ಳಿ ಸಾಕು. ಸೋಡಾ ಬೇಕು, ಇಲ್ಲಂತಂದರೆ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಹಾಕೋದು ನೋಡಿ, ಒಂದು ಇಷ್ಟು ನಾನು ಹಾಕೋದು ಸೋಡಾ ಸಾಕು. ಇಷ್ಟು ಹಾಕಿದ್ರೆ ಸಾಕು ನಮಗೆ, ಸೋಡಾ ಜಾಸ್ತಿ ಬೇಡ. ಜಾಸ್ತಿ ಹಾಕಿದ್ರೆ ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಆಗಿಬಿಡುತ್ತೆ. ತುಂಬ ಒಂಥರ ಸೋಡಾ ಸ್ಮೆಲ್ ಇದ್ದರೂ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಇದನ್ನು ಇಡ್ಲಿಗೂ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಇಡ್ಲಿಗಂತ ಮಾಡಿಲ್ಲ ಇದನ್ನು. ಸ್ವಲ್ಪ ವಾಟರ್ನ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಲೈಟಾಗಿ ವಾಟರ್ನ ಹಾಕ್ಕೊತೀನಿ. ತುಂಬ ಗಟ್ಟಿ ಬೇಡ, ದೋಸೆ ಹಾಕಬೇಕಾದ್ರೆ ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ನೋಡ್ಕೊಳ್ಳಿ, ಯಾವ ಯಾವ ಥರ ಬೇಕು ಅಂತ ನೋಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟು ಮಾತ್ರ ಇದ್ದರೆ ಸಾಕು ದೋಸೆ ಹುಯ್ಯೋದಕ್ಕೆ. ನೋಡ್ಕೊಂಡು ನೀವು ನೀರು ಥರ ಕೂಡ ಎಷ್ಟು ನೀರು ಥರ ಬೇಕಾದರೂ ಮಾಡ್ಕೋಬೋದು. ನಾನು ನಾರ್ಮಲಾಗಿ ಇಷ್ಟು ಮಾತ್ರ, ಇನ್ನೊಂದು ಸ್ವಲ್ಪ ಬೇಕಾದರೂ ನೀರು ಹಾಕ್ಕೊತೀನಿ ನಾನು. ಸಾಕು, ಜಾಸ್ತಿನೂ ಬೇಡ, ಜಾಸ್ತಿ ನೀರಾದರೂ ಕೂಡ ಚೆನ್ನಾಗಿರಲ್ಲ. ಇವಾಗ ದೋಸೆನೂ ಇದು ಚಟ್ನಿನೂ ರೆಡಿ ಆಯಿತು. ಈಗ ದೋಸೆ ಮಾಡಿಬಿಡೋಣ. ತವಾ ಇಟ್ಟಿದ್ದೀನಿ, ತವಾ ಕಾಯಲಿ ಸ್ವಲ್ಪ. ಆಮೇಲೆ ಸ್ವಲ್ಪ ಏನು ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಆನಿಯನ್ ಎತ್ಕೊಳ್ಳಿ. ಒಂದು ಆನಿಯನ್ ಎತ್ಕೊಂಡು, ಯಾಕಂದರೆ ಸಮ್ಟೈಮ್ಸ್ ಇದರಲ್ಲಿ ಬಂದರೆ ನಾನು ಚಪಾತಿ ಕೂಡ ನಾನು ಮಾಡಿರ್ತೀನಿ ಈ ಇದ್ರ ಮೇಲೆ. ಅದಕ್ಕಾಗಿ ನೀವು ಈ ಚಪಾತಿ ದೋಸೆ ಅಂದರೆ ದೋಸೆಗೆ ಯೂಸ್ ಮಾಡೋ ತವಾನೇ ಬೇರೆ ಇರಬೇಕು, ಹಾಗೆ ಚಪಾತಿ ಅಂದರೆ ಚಪಾತಿಗೆ ಯೂಸ್ ಮಾಡೋದೇ ಬೇರೆ ಇರಬೇಕು. ಬಟ್ ನಾನು ಇದರಲ್ಲಿ ಚಪಾತಿನ ಮಾಡ್ತೀನಿ, ದೋಸೆದು ಸಪ್ರೇಟ್ ಇದೆ, ಬಟ್ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ, ಇವಾಗ ತೆಗಿಯೋಕ್ಕಾಗಲ್ಲ. ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಇದು ಸ್ವಲ್ಪ ಬಿಸಿ ಆಗಲಿ, ಬಿಸಿ ಆದಮೇಲೆ ನಾನು ಆನಿಯನ್ ತೊಗೊಂಡು ಸ್ವಲ್ಪ ನೀಟಾಗಿ ಇದು ಮಾಡ್ಕೊತೀನಿ, ಅದ್ರ ಮೇಲೆ ಹೊಚ್ಕೊತೀನಿ. ಇದಕ್ಕೆ ಆಯಿಲ್ ಮತ್ತು ನಾನು ಎರಡು ಥರ ತುಪ್ಪ ಇದೆ, ಅಂಗಡಿದಿದೆ ಮತ್ತು ದೋಸೆಗೆ ತುಪ್ಪ ಇದ್ರೇ ಚೆನ್ನಾಗಿರೋದಲ್ವ, ಅದಕ್ಕೆ ನಾನು ಊರಲ್ಲಿ ಎಮ್ಮೆ ತುಪ್ಪ ತರಿಸಿದ್ದೆ, ಅದನ್ನು ಯೂಸ್ ಮಾಡ್ಕೊತೀನಿ. ಪ್ಯೂರ್ ಎಮ್ಮೆ ತುಪ್ಪ ಇದು. ಇದನ್ನು ಹಾಕಿ ದೋಸೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾರ್ಮಲ್ ಅಂಗಡಿದು ಕೂಡ ಇದೆ, ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳೋದು. ಅದಂದರೆ ಅದು, ಇದಂದರೆ ಅದು, ಈ ಥರ ನೋಡಿ. ತವಾ ಕಾದಿದೆ. ಈಗ ನಾನೇನು ಮಾಡ್ತೀನಿ ಗೊತ್ತಾ, ಇದು ಆನಿಯನ್ ತೊಗೊಂಡು ಫಸ್ಟ್ ಒಂದು ದೋಸೆ ಆಗಿರುತ್ತಲ್ವ, ಅದನ್ನೆಲ್ಲ ಈ ಥರ ಇದು ಮಾಡ್ಕೊಳ್ಳಿ. ನೀಟಾಗಿ ಈ ಥರ ತೆಕ್ಕೊಂಡ್ಮೇಲೆ ಆಗ ದೋಸೆ ಹೆಂಗೆ ಬರುತ್ತೆ ಅಂತ. ಓಕೆ, ಇದಕ್ಕೆ ಸ್ವಲ್ಪ oil, dosa and chutney ready ಈಗ ಬ್ರೇಕ್ಫಾಸ್ಟ್ಗೆ. ನಾನು ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ನನಗೆ ಟಿಫನ್ ಐಟಮ್ಸ್ಗೆಲ್ಲ ಸ್ವಲ್ಪ ಆಯಿಲ್ ಇದ್ರೇ. ಅದಾದಮೇಲೆ ಸ್ವಲ್ಪ ಇದು ಎಮ್ಮೆದು ತುಪ್ಪ ಇದೆಯಲ್ಲ, ಸ್ವಲ್ಪ ಹಾಕ್ತೀನಿ. ದೋಸೆಗೆ ತುಪ್ಪ ಇದ್ರೇ ಚೆನ್ನಾಗಿರೋದು, ವಿತೌಟ್ ತುಪ್ಪ ಅಷ್ಟು ಟೇಸ್ಟ್ ಇರಲ್ಲ. ಬಟ್ ತುಪ್ಪ ಹಾಕಿದಾಗ ಮಾತ್ರ ತುಪ್ಪ, ಆಲೂಗಡ್ಡೆ ಪಲ್ಯ, ಚಟ್ನಿ, ಮಟನ್ ಸಾರು, ಚಿಕನ್ ಸಾರು ಇವೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ ದೋಸೆಗೆ. ಕಿಟಕಿ ಓಪನ್ ಮಾಡೋಣ ಅಂದರೆ ಔಟ್ ಸೈಡಿಂದ ಮ್ಯೂಸಿಕ್ ಬರ್ತಾಯಿದೆ. ನೋಡ್ರಾ ಎಷ್ಟು ನೀಟಾಗಿ ಬಂತಂತ. ಆನಿಯನ್ ಉಜ್ಕೊಳ್ಳಿ.
ಇದು ಬಂದು ತುಪ್ಪ ತುಪ್ಪ. ರೆಡಿಯಾಗಿದೆ. I hope ನನ್ನ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Okay, dosa and chutney ready. Thank you guys, thank you. ನನ್ನ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.